ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾವು ಈ ಶ್ರಾವಣ ಮಾಸದ ಪ್ರಾರಂಭ ಮತ್ತು ಈ ನಾಗರ ಅಮಾವಾಸ್ಯೆ ಹಾಗೆ ನಾಗರ ಪಂಚಮಿ ಮತ್ತು ಜೋಕಾಲಿ ಮತ್ತು ಅದೇ ಥರನಾಗಿ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಶ್ರಾವಣ ಸೋಮವಾರಗಳು ಎಷ್ಟು, ಅವು ಯಾವ್ಯಾವ ತಾರೀಕಿಗೆ ಬರ್ತಾವೆ ಮತ್ತು ಶುಕ್ರಗೌರಿ ಪೂಜೆ ಹೆಂಗೆ ಮಾಡೋದನ್ನು ಪ್ರತಿಯೊಂದು ವಿಶೇಷವಾದ ಈ ಶ್ರಾವಣ ಮಾಸದಲ್ಲಿ ಆಚರಿಸುವಂಥ ಎಲ್ಲ ಒಂದು ಆಚರಣೆಗಳ ಬಗ್ಗೆ, ವ್ರತಗಳ ಬಗ್ಗೆ, ಅವುಗಳ ದಿನಾಂಕವನ್ನು ನಾವು ತಿಳ್ಕೊಳ್ಳೋಣ. ಅದೇ ಥರನಾಗಿ ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂಥ ವಿಶೇಷವಾದ ನೂಲು ಹುಣ್ಣಿಮೆ, ಅದಕ್ಕೆ ರಕ್ಷಾಬಂಧನನು ಅಂತಾರೆ. ಮತ್ತು ಅದೇ ಥರನಾಗಿ ಕೃಷ್ಣ ಜನ್ಮಾಷ್ಟಮಿ, ಹಿಂಗೆ ಹತ್ತು ಹಲವಾರು ಈ ಒಂದು ಶ್ರಾವಣ ಮಾಸದಲ್ಲಿ ವಿಶೇಷವಾದಂಥ ಆ ಒಂದು ಹಬ್ಬಗಳದಾವ. ಆ ಎಲ್ಲ ಹಬ್ಬಗಳ ಒಂದು ವಿಶೇಷತೆ ಬಹಳ ಐತಿ. ಈ ಶ್ರಾವಣ ಮಾಸವನ್ನು ವಿಶೇಷವಾಗಿ ಶಿವನಿಗೆ ಅರ್ಪಿತವಾದಂಥ ಒಂದು ದಿವಸ ಅಂತ ಈ ಮಾಸ ಅಂತ ಹೇಳ್ಬೋದು. ಈ ಒಂದು ವಿಶೇಷವಾದ ಈ ಶ್ರಾವಣ ಮಾಸದಲ್ಲಿ ಮಹಾದೇವನ ಪೂಜೆಯನ್ನು ಮಾಡೋದು, ಹಾಗೆ ಬನ್ನಿ ಮಹಂಕಾಳಿ ದೇವಿಯ ಪೂಜೆಯನ್ನು ಮಾಡೋದು, ಹಿಂಗೆ ಹತ್ತು ಹಲವಾರು ವ್ರತಗಳನ್ನು ಆಚರಿಸೋದು ಆಧ್ಯಾತ್ಮಿಕ ಸಮಯವಾಗಿದ್ದು ಇದು ಬಹಳ ವಿಶೇಷವಾದ ಆಳವಾದ ಆಧ್ಯಾತ್ಮವನ್ನು ನಾವು ರೂಢಿಯಲ್ಲಿ ಮೈ ರೂಢಿಸಿಕೊಳ್ಳೋದು, ಶಿವನ ದೈವಿಕ ಉಪಸ್ಥಿತಿಯೊಂದಿಗೆ ಸಂಪರ್ಕ ಸಾಧಿಸುವ ಅವಕಾಶವನ್ನು ನೀಡ್ತದೆ. ಮತ್ತು ಮಳೆಗಾಲ ಭೂಮಿಗೆ ಹೊಸ ಜೀವ ತುಂಬುತ್ತದೆ. ಭಕ್ತರು ಆಚರಣೆ ಮಾಡುವ ಮತ್ತು ಉಪವಾಸವನ್ನು ಆಚರಿಸುತ್ತಾರೆ. ವಿಶೇಷವಾಗಿ ಶ್ರಾವಣ ಸೋಮವಾರ ಎಂದು ಕಲ್ಪಿಸುವ ನಾಲ್ಕು ಪವಿತ್ರ ಸೋಮವಾರಗಳ ಈ ವರ್ಷ ಭಕ್ತರ ಹರಿಯಾಲಿ ಅವಶ್ಯಕ ರಕ್ಷಾಬಂಧನ ಸಾಂಪ್ರದಾಯಿಕ ಕಾರ್ಯಕ್ರಮ ತೊಡಗಿಸಿಕೊಳ್ಳೋದು. ಮತ್ತು ಈ ಶ್ರಾವಣ ಮಾಸದ ಸಾಂಸ್ಕೃತಿಕ ಆಚರಣೆಗಳಲ್ಲಿ ಭಕ್ತಿ ಸೇವನೆ, ಪ್ರಾರ್ಥನೆ, ಉಪವಾಸ, ಹಬ್ಬ ಹಬ್ಬದ ಮೂಲಕ ಶ್ರಾವಣ ಮಾಸವು ಭಾರತದ ಆಧ್ಯಾತ್ಮಿಕ ಹೃದಯದೊಂದಿಗೆ ಹೃದಯ ಬಡಿತದೊಂದಿಗೆ ಈ ಪವಿತ್ರ ಅವಧಿಯನ್ನು ಮಾರ್ಗದರ್ಶನ ಮತ್ತು ಆಶೀರ್ವಾದವನ್ನು, ಹಿರಿಯರ ಆಶೀರ್ವಾದ, ದೇವಿಯ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಸಿಗ್ತದೆ ಅಂತ ಹೇಳ್ಬೋದು. ಇದು ಆಧ್ಯಾತ್ಮಿಕ ನೆಮ್ಮದಿ, ಹೇರಳವಾದ ಮಳೆಗೆ ಹಸಿರುವಾಸಿಯಾದ ಶ್ರಾವಣ ಮಾಸದಲ್ಲಿ ಸಮಯದಲ್ಲಿ ಸಂಕೀರ್ಣವಾದ ಆಚರಣೆಗಳಿಂದ ಹಿಡಿದು ಹಬ್ಬದ ಆಚರಣೆಗಳಿಗೆ ಈ ಅವಧಿಯ ಭಕ್ತರು ನಮ್ಮ ನಂಬಿಕೆ ಸಂಸ್ಕೃತಿಯೊಂದಿಗೆ ಆಳವಾಗಿ ತೊಡಗಿಸಿಕೊಳ್ತಾರೆ. ಇದು ಹಿಂದೂ ಸಂಸ್ಕೃತಿಯ ಶ್ರಾವಣ ಮಾಸ ಶಿವನಿಗೆ ಮೀಸಲಿರುವ ಪವಿತ್ರ ಸಮಯ. ಇದರ ಮಹತ್ವವು ಲಕ್ಷಾಂತರ ಅನುಯಾಯಿಗಳು ಪ್ರತಿಧ್ವನಿಸುವ ದಂತಕಥೆಗಳು ಮತ್ತು ಆಧ್ಯಾತ್ಮಿಕ ಕಥೆಗಳು ಮುಳುಗಿರ್ತದೆ. ಅಂತಹ ಒಂದು ಪೌರಾಣಿಕ ಘಟನೆ ಸಮುದ್ರ ಮಂಥನ ಅಥವಾ ಸಮುದ್ರ ಮಂಥನ ಈ ವಿಶ್ವ ಘಟನೆಯ ಸಮಯದಲ್ಲಿ ಮಾರಕ ವಿಷವು ಹೊರಹೊಮ್ಮಿತು. ಇದು ಬ್ರಹ್ಮಾಂಡ ಅಸ್ತಿತ್ವಕ್ಕೆ ಬೆದರಿಕೆ ಹಾಕಿತು. ಶಿವನು ತನ್ನ ಅನಂತ ಕರುಣೆಮಯಿಯಿಂದ ಜಗತ್ತನ್ನು ಉಳಿಸಲು ವಿಷವನ್ನು ಸೇವಿದ ಸೇವಿಸಿದನು. ಅಂದಿನಿಂದ ಅವನಿಗೆ ವಿಷಕಂಠ, ನೀಲಕಂಠ ಹೆಸರು ಬಂತು. ಈ ಶ್ರಾವಣ ಮಾಸದ ಸಮಯದಲ್ಲಿ ಈ ನಿಸ್ವಾರ್ಥ ಕ್ರಿಯೆಯನ್ನು ಸ್ಮರಿಸಲಾಗದೆ ಭಕ್ತರು ಅವನ ತ್ಯಾಗವನ್ನು ಗೌರವಿಸಲು ಆಚರಣೆಗಳು ಮತ್ತು ಪ್ರಾರ್ಥನೆಗಳಲ್ಲಿ ತೊಡಗುತ್ತಾರೆ. ಶಿವ ದೇವಾಲಯಗಳಿಗೆ ಸಾವಿರಾರು ಜನರು ಮಾಡುವ ತೀರ್ಥಯಾತ್ರೆ ಮತ್ತು ಭಕ್ತಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ ಅಂತ ಹೇಳ್ಬೋದು. ಅದೇ ತೆರನಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರಾವಣ ಮಾಸ ಶ್ರಾವಣ ಮಾಸ ಪ್ರಾರಂಭ ಯಾವಾಗಿನಿಂದಪ್ಪ ಅಂತಂದ್ರೆ ಶ್ರಾ Nagara Amavasya. Nagara Amavasya ಯಾವಾಗ ಐತಪ್ಪ ಅಂತಂದ್ರೆ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಐತಿ ನೋಡಿ ಸ್ನೇಹಿತರೆ. ಇದು ಇನ್ನೇನು ವಿಶೇಷವಾಗಿ ಇಂದಿನಿಂದ ಶ್ರಾವಣ ಮಾಸ ಪ್ರಾರಂಭ ಆಗ್ತದೆ. ಒಂದಿಷ್ಟು ಜನ ಮರುದಿವಸದಿಂದ ಶ್ರಾವಣ ಮಾಸ ಆಗ್ತದೆ ಅಂತಾರೆ. ಅಂದ್ರೆ ಇಪ್ಪತ್ನಾಲ್ಕಕ್ಕೆ ಅಮಾವಾಸ್ಯೆ ಆದರೆ ಇಪ್ಪತ್ತೈದನೇ ತಾರೀಕಿನಿಂದ ಶ್ರಾವಣ ಮಾಸ ಪ್ರಾರಂಭ ಆಗ್ತಾರೆ. ಆದರೆ ವಿಶೇಷವಾಗಿ ಈ ಒಂದು ನಾಗರ ಅಮಾವಾಸ್ಯೆಯಿಂದ ಶ್ರಾವಣ ಮಾಸ ಪ್ರಾರಂಭ. ಮತ್ತು ಈಗ ಅದೇ ತೆರನಾಗಿ ಶ್ರಾವಣ ಮಾಸದಲ್ಲಿ ಈ ಒಂದು ಉಪವಾಸನೆಗಳು ಮಾಡೋದು ಇವೆಲ್ಲವನ್ನು ಮಾಡ್ತಾರಲ್ಲ. ಶ್ರಾವಣ ಸೋಮವಾರ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ಶ್ರಾವಣ ಸೋಮವಾರದಂದು ಆಚರಿಸುವ ಈ ಉಪವಾಸವು ಶಿವನಿಗೆ ಆಶೀರ್ವಾದ ತರುತ್ತದೆ. ಭಕ್ತರು ಹೆಚ್ಚಾಗಿ ಧಾನ್ಯ ಧಾನ್ಯಗಳನ್ನು ತ್ಯಜಿಸಿ ಹಣ್ಣು ಮತ್ತು ಹಾಲು ಆಧಾರಿತ ಆಹಾರವನ್ನು ಆರಿಸಿಕೊಳ್ಳೋದು ವಿಶೇಷವಾಗಿರ್ತದೆ. ಇದು ಹದಿನಾರು ಸೋಮವಾರಗಳಿಗೂ ಹೆಚ್ಚು ಕಾಲ ನಡೀತದೆ. ಅಂದ್ರೆ ಸುಳ ಸೋಮವಾರ ಅಂತ ಹೇಳಿ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ. ಈ ಶ್ರಾವಣ ಮಾಸದಲ್ಲಿ ಹಿಡ್ಕೊಂಡು ಒಂದು ಹದಿನಾರು ಸೋಮವಾರಗಳ ಅನು ಪರ್ಯಂತರ ಈ ದೀರ್ಘಕಾಲೀನ ಆಧ್ಯಾತ್ಮಿಕ ಪ್ರತಿಫಲಗಳನ್ನು ಬಯಸುವವರಿಗೆ ಇದು ಅಚ್ಚುಮೆಚ್ಚಿನ ಸಮಯ. ಇದಕ್ಕೆ ಸಮರ್ಪಣೆಗೆ ಒತ್ತು ನೀಡುವ ಸ್ಥಿರವಾದ ಉಪವಾಸ ಎಲ್ಲ ವೇಳಾಪಟ್ಟಿಗಳನ್ನ ನೀವು ಹಾಕ್ಕೋಬೇಕು. ಮತ್ತು ಅದೇ ತೆರನಾಗಿ ಪ್ರಶೋ ಪ್ರದೋಷ ವ್ರತವನ್ನು ಸಂಜೆ ಮುಸ್ಸಂಜೆಯಲ್ಲಿ ನಡೆಯುವ ಈ ಉಪವಾಸವನ್ನು ತಿಂಗಳಿಗೆ ಎರಡು ಬಾರಿ ಆಚರಿಸಲಾಗ್ತದೆ. ನಿರ್ದಿಷ್ಟ ಸಮಯದಲ್ಲಿ ಪ್ರಾರ್ಥನೆ ಮತ್ತು ಅರ್ಪಣೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಪ್ರತಿಯೊಂದು ವಿಧದ ಉಪವಾಸನವು ವಿಶಿಷ್ಟವಾದ ಆಧ್ಯಾತ್ಮಿಕ ಯೋಜನೆಗಳನ್ನು ಹೊಂದಿರುತ್ತದೆ. ಶ್ರಾವಣ ಸೋಮವಾರ ಸರಳತೆಗಳಲ್ಲಿ ಅಥವಾ ಸೋಳ ಸೋಮವಾರ ಕಠಿಣ ಭಕ್ತಿಯಾಗಲಿ ವ್ರತವಾಗಲಿ ಬಹಳ ಜೀವನದಲ್ಲಿ ಸಾಮರಸ್ಯ ಶಾಂತಿಗೆ ಮಾರ್ಗದರ್ಶನವಾಗಿರುತ್ತೆ ಅಂತ ಹೇಳ್ಬೋದು. ಅದೇ ತೆರನಾಗಿ ಈ ಒಂದು ಸೋ ಸೋಮವಾರ ಎಷ್ಟನೇ ತಾರೀಕು ಎಷ್ಟು ಬಂದವಪ್ಪ ಅಂತಂದ್ರೆ ನಾಲ್ಕು ಬಂದವು. ಒಂದು ಮೊದಲನೇದಾಗಿ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು, ಎರಡನೇದು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಮೂರನೇದು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ನಾಲ್ಕನೇದು ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇದೇ ತೆರನಾಗಿ ಈ ಒಂದು ಶ್ರಾವಣ ಸೋಮವಾರಗಳಿರ್ತಾವೆ. ಈ ಶ್ರಾವಣ ಸೋಮವಾರದಲ್ಲಿ ಪವಿತ್ರವಾದಂಥ ಆ ಶಿವನಿಗೆ ನೀವು ಬಿಲ್ಲು ಪತ್ರೆಗಳನ್ನು ಧರಿಸಬೇಕು. ತಪ್ಪದೆ ಈ ಶಿವನ ಅರ್ಪಿಸುವ ಈ ಬಿಲ್ಲು ಪತ್ರೆಯನ್ನು ಪವಿತ್ರವೆಂದು ಪರಿಗಣಿಸಲ್ಪಟ್ಟು ಇವು ಪ್ರಾಥಮಿಕ ನೈವೇದ್ಯಗಳಾಗಿವೆ. ಇವುಗಳು ತ್ರಿಶೂಲ ಆಕಾರ ಶಿವನ ತ್ರಿಶೂಲವನ್ನು ಸಂಕೇತಿಸುತ್ತದೆ, ಭಕ್ತರಿಗೆ ಆರೋಗ್ಯ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಇನ್ನು ನದಿಯ ಗಂಗಾಜಲದಿಂದ ಪವಿತ್ರ ನೀರನ್ನು ಶಿವಲಿಂಗದ ಮೇಲೆ ಸರ್ ಸುರಿಯಲಾಗುತ್ತದೆ. ಇದು ಮನಸ್ಸು ಮತ್ತು ಆಧ್ಯಾತ್ಮ ಎರಡರನ್ನು ಶುಚಿಗೊಳಿಸ್ತದೆ. ಮತ್ತು ಅದೇ ತೆರನಾಗಿ ಹಾಲು ಮತ್ತು ಜೇನುತುಪ್ಪ ಇವು ದೈವಿಕ ಅನುಗ್ರಹದ ಮಾಧುರ್ಯ ಮತ್ತು ಪೋಷಣೆಯ ಸಂಕೇತಿಸ್ತದೆ. ಅಭಿಷೇಕಕ್ಕೆ ಬಳಸಿದಾಗ ಅವು ಆಶೀರ್ವಾದವನ್ನು ಸುಗಮಗೊಳಿಸುತ್ತವೆ ಮತ್ತು ಅಡೆತಡೆಗಳನ್ನು ತೆಗೆದುಹಾಕ್ತವೆ. ಈ ತಿಂಗಳಲ್ಲಿ ಪಠಿಸುವ ಜನಪ್ರಿಯ ಮಂತ್ರಗಳು ಅಂದರೆ ಈ ಒಂದು ಶ್ರಾವಣ ಸೋಮವಾರದಲ್ಲಿ ಪ್ರತಿನಿತ್ಯ ಆ ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು, ಪುಷ್ಪವನ್ನು, ಗಂಗಾಜಲವನ್ನು, ಹಾಲು, ಮೊಸರು, ಜೇನುತುಪ್ಪಗಳನ್ನು ಹಾಕಿ ನೈವೇದ್ಯವನ್ನು ಮಾಡುವಾಗ ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ಕರೆಯಲ್ಪಡಿಬೇಕು, ಹೇಳ್ತಾ ಇರಬೇಕು. ಮತ್ತು ಅದರ ಜೊತೆ ಜೊತೆಗೆ ಈ ಶಕ್ತಿಶಾಲಿ ರಕ್ಷಣೆಯ ಪಡೆಯುವಂಥ ಮಹಾಮೃತ್ಯುಂಜಯ ಮಂತ್ರವನ್ನು ಸಹಿತ ಈ ಸಮಯದಲ್ಲಿ ಹೇಳಿದ್ರೆ ಆಧ್ಯಾತ್ಮಿಕ ಜಾಗೃತಿ ಮತ್ತು ಹೆಜ್ಜೆಗೆ ವಿಶ್ವದ ಶಕ್ತಿಯೊಂದಿಗೆ ಪ್ರತಿಧ್ವನಿಸುವ ಶಕ್ತಿಯ ನೃತ್ಯವೇ ಈ ಒಂದು ಮೃತ್ಯುಂಜಯ ಮಂತ್ರ ಅಂತ ಹೇಳ್ಬೋದು. ಇವನ್ನೆಲ್ಲವನ್ನ ನೀವು ಬಹಳ ವಿಶೇಷ ರೀತಿಯಿಂದ ಆಚರಿಸ್ ಆಚರಣೆ ಮಾಡಬೇಕು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಅಳವಡಿಸಿಕೊಳ್ಳಬೇಕು. ನಿಮ್ಮ ಜೀವನದಲ್ಲಿ ಈ ಒಂದು ಮಾಡಿಕೊಂಡಿದ್ದೆ ಆದ್ರಪ್ಪ ಅಂತಂದ್ರೆ ಆಧ್ಯಾತ್ಮಿಕ ಜೀವನಗಳನ್ನು ನೀವು ಅಳವಡಿಸ್ಕೊಂಡ್ರಪ್ಪ ಅಂತಂದ್ರೆ ಜೀವನದಲ್ಲಿ ಒಂದು ಗುರಿಯನ್ನು ಸಾಧಿಸ್ಕೋಬೋದು ಅಂತ ಹೇಳ್ಬೋದು. ಅದೇ ಥರನಾಗಿ ಶುಕ್ರಗೌರಿ ಪೂಜೆ ಅಂದರೆ ಶುಕ್ರವಾರ ಎಷ್ಟು ಬಂದವಪ್ಪ ಅಂತಂದ್ರೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಮೊದಲನೇದು, ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಎರಡನೇದು, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮೂರನೇದು, ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ನಾಲ್ಕನೇದು, ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಅಂದ್ರೆ ಈ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತ್ಮೂರನೇ ತಾರೀಕು ಮರುದಿವಸನ ಅಮಾವಾಸ್ಯೆ ಇರ್ತದೆ, ಬೆನಕನ ಅಮಾವಾಸ್ಯೆ. ಅದಕ್ಕೆ ಶುಕ್ರವಾರ ಐದು ಬಂದವ, ಅದೇ ಥರನಾಗಿ ಸೋಮವಾರ ನಾಲ್ಕು ಬಂದವ. ಈ ಒಂದು ವಿಶೇಷವಾದಂಥ ಈ ಗೌರಿ ಪೂಜೆಯನ್ನು, ಶುಕ್ರ ಗೌರಿ ಪೂಜೆಯನ್ನು ಮಾಡೋದನ್ನು ನೀವು ಕೇಳಿದ್ರಲ್ಲ ಸ್ನೇಹಿತರೆ. ಇದು ಇನ್ನು ಮುಂದೆ ಕೃಷ್ಣ ಜನ್ಮಾಷ್ಟಮಿ ನೂಲು ಹುಣ್ಣಿಮೆ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತು ಅದೇ ಥರನಾಗಿ ನಾಗರ ಪಂಚಮಿ ಅಂದ್ರೆ ನೀವು ಮನೆಯೊಳಗೆ ಹಾಲೇನು ಹೊಯ್ತಿರಲ್ಲ, ಅವ್ವನ ಪಾಲು, ಅಪ್ಪನ ಪಾಲು, ಅಕ್ಕ ತಂಗಿಯರ ಪಾಲು, ಬಂಧು ಬಳಗದ ಪಾಲು, ಸರ್ವ ಬಳಗದ ಪಾಲು, ಗುರು ಹಿರಿಯರ ಪಾಲು ಅಂತೇಳಿ ಏನು ಹೇಳ್ತಿರಲ್ಲ ಸ್ನೇಹಿತರೆ, ಅದು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ಇದನ್ನು ಹೊರಗೆ ಹುತ್ತಗಳಿಗೆ ಹೋಗಿ ಆ ಹುತ್ತಿನಲ್ಲಿರುವಂಥ ಹುತ್ತದ ನಾಗರ ಕಲ್ಲುಗಳಿಗೆ ಹಾಲನ್ನು ಎರೆದು ನಮ್ಮ ಪೂರ್ವಜರಿಂದನೂ ಇದೊಂದು ಸಾಂಪ್ರದಾಯಿಕ ಐತಿ. ಮತ್ತು ಮರುದಿವಸ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಮನೆಯೊಳಗೆ ಆ ಹುತ್ತದಲ್ಲಿರುವ ಮಣ್ಣನ್ನು ತಂದು ಆ ಮಣ್ಣನ್ನು ನಾಗಮೂರ್ತಿ ರೀತಿಯಾಗಿ ಮಾಡಿ ಆ ನಾಗದೇವರಲ್ಲಿ ನಮ್ಮ ಮುಂಬರುವ ಕೃಷಿ ಚಟುವಟಿಕೆಗಳಲ್ಲಿ ನೀನು ಅಡ್ಡಿ ಆತಂಕಗಳನ್ನ ಮಾಡಬೇಡಪ್ಪ ಅಂಥೇಳಿ ಈ ರೈತ ರೈತ ಬಾಂಧವರು ಈ ಒಂದು ಕಾರ್ಯವನ್ನು ಮಾಡಿ ಅವನ ಮೂರ್ತಿಗೆ ಹಾಲೆರೆದು ಆ ಹುತ್ತಕ್ಕೆ ಹಾಲೆರೆದು ಬರ್ತಾರೆ. ಇದು ವಿಶೇಷವಾದಂಥ ಇದು ನಾಗರ ಪಂಚಮಿ ಆಗಿರ್ತದೆ. ಮರುದಿವಸ ಏನಾಯ್ತಲ್ಲ, ಎಲ್ಲರೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲರೂ ಜೊತೆಗೂಡಿ ಭಾವೈಕ್ಯ ಸಂಕೇತವಾಗಿ ಜೋಕಾಲಿಯನ್ನು ಆಡಿ ಈ ವಿಶೇಷವಾದ ಪಂಚಮಿ ಹಬ್ಬವನ್ನು ಆಚರಿಸ್ತಾರೆ ಅಂತ ಹೇಳ್ತಾ, ಈ ನಾನು ಹೇಳಿದಂಥ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಈ ನನ್ನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.